ಈಗಳಣ್ಣ ಎರಡು ಬಾಟ್ಲಿ ಮಾಡೈನಿ, ಖಂಡಿತ ಕೆಲಸ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಏ ನಾನು ಹುಡಿಕೊಂಡು ಹೋದವೆಲ್ಲ ಸಿಕ್ಕಿದ್ವು ಎಲ್ಲ. ಯಮ್ಮನ ಅದೃಷ್ಟ ಸೆನಕೈತಿ ಈರಮ್ಮಂದು. ನಾನು ಎಲ್ಲ ಹುಡ್ಕೊಂಡು ಹೋದವೆಲ್ಲ ರಪ್ ರಪ್ನ ಸಿಕ್ಕಿವು. ಹೆಂಗೋ ಒಂದೇ ಒಂದು ಗಿಡ ಮಾತ್ರ ಒಣಗಿತ್ತು, ಬುಡ್ದಾಗೆ ಹಸಿ ಇತ್ತು, ಕಿತ್ಕೊಂಬಂದೆ ಒಣಗಿರೋದು ಹಸಿದು ಎಲ್ಲನ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ನಾನು ತೋರಿಸ್ದಂಗೆ ಮೇಲಿಂದ ಕೆಳಕನ ನೀವು ಬೇಕಣ. ಹ್ಞೂ ಮೇಲಿಂದ ಕೆಳಕನೇ ಬರಬೇಕು. ನೀನು ಕೆಳಗ್ಲಿಂದ ಮ್ಯಾಕ ಅನ್ಕಮಕ್ಕೆ ಹೋಗ್ಬಾರ್ದು, ಮ್ಯಾಗ್ಲಿಂದ ಕೆಳಕ್ಕೆ ಎಳಿಬೇಕು. ಹಂಗೆ ನಾನು ಯಾವ ರೀತಿ ಹಚ್ಕೊಂಬೇಕು ಅಂತ ತೋರಿಸಿದ್ನ ಎಣ್ಣೆನ ಆ ರೀತಿ ಹಚ್ಕೊಂಬಕ್ಕೆ ಹೇಳ್ರಿ. ಹ್ಞೂ ಅದೇ ಥರ ಹಚ್ಕೊಂಡ್ರೆ ಒಂದಿಟ್ಟು ನರಗಳು ನೆಟ್ಗಾಗ್ತವೆ ಅಂತ ನಾನು ಅಷ್ಟೇ. ಹ್ಞೂ ಹಿಂಗೆ ಯಾವುದೇ ಕಾರಣಕ್ಕೂ ಕೆಳಗ್ಲಿಂದ ನಮ್ಮ ಮ್ಯಾಕೆ ಎತ್ತಬೇಡ್ರಿ, ಎಣ್ಣೆ ಹಚ್ಕೊಂಡು ಹಿಂಗೆ ಅನ್ಕೋಬೇಡ್ರಿ ಕೈಯಾಗೆ, ಮ್ಯಾಗ್ಲಿಂದ ಕೆಳಕ್ಕೆ ಅನ್ಬೇಕು ಯಾವತ್ತೂ. ಹಂಗೆ ಹಚ್ಕೊಳ್ರಿ. ಹಚ್ಕೊಂಡು ದಿವ್ಸಕ್ಕೆ ಎರಡು ಮೂರು ಪಟ್ಟು ಹಚ್ಕೊಂಡು ಬಿಸಿನೀರಾಗಿ ತೊಳ್ಕೊಳ್ರಿ. ಸೋಪು ಪಾಪು ಯಾತು ಹಚ್ಕೊಂಬಕ್ಕೆ ಹೋಗ್ಬೇಡ್ರಿ. ಸರಿಯಪ್ಪ ಆಯ್ತು ಹೇಳು, ನೀನು ಹೇಳ್ದಂಗೆ ಮ್ಯಾಗ್ಲಿಂದ ಕೆಳಕ್ಕೆ ಹಿಂಗೆ ನೀವು ಬಿಟ್ಟು ಬಿಸಿನೀರಾಗ ತೊಳೆಯೋದು. ಹ್ಞೂ ಯಾತು ನಾವು ಈಗ ಮಾತ್ರೆ ಪಾತ್ರೆ ಕೊಡ್ತಿದ್ವಿ, ಅವು ಯಾತು ಕೊಡೋದು ಬೇಡ. ಡಾಕ್ಟ್ರು ಕೊಟ್ಟಿರೋ ನುಂಗ ಕೇಳೋಣ, ಏನು ಡಾಕ್ಟ್ರಿಗಿನ್ನ ಏನು ದೊಡ್ಡರಲ್ಲ ನಾವು, ನುಂಗ ಕೇಳು ಮಾತ್ರೆನೂ ನುಂಗ್ಲೇಳು. ಅಂದ್ರೆ ಭಾಳ ದಿನದಿಂದ ಭಾಳ ದುಡ್ಡಿಕ್ಕಿದೀವಿ, ಭಾಳ ಮಾತ್ರೆ ನುಂಗೈತೆ ಕಣಪ್ಪ. ಹ್ಞೂ ಮಾತ್ರೆನೂ ಸಖತ್ತ ನುಂಗೈತೆ.
ಬಿಲನೆ ಎಣ್ಣೆ ಹಚ್ಕೊಂತೀನಿ ನೋಡೋಣ. ಇದು ಒಂದು ಏನೋ ನೀನು ಇತ್ತಪತ್ತು ಏನೋ ಬಂದಿದ್ದಲೆ ಅಂತೇನಿ ಕೊತ್ತಿದ್ಯಾ ಬಿಡು, ಹ್ಞೂ ಹಚ್ಕೊಂತೀನಿ.
ನಾನು ಹಣ ಕೊಡ್ತಿರ್ಲಿಲ್ಲ, ಏನು ಅಲ್ಲಿಂದ ಇಲ್ಲಿಗೆ ಬಂದೇ ಇದ್ರ ಅಂತೇಳಿ. ನಾನು ಅವಾಗೆಲ್ಲ ನಮ್ಮ ತಾತ ಹಂಗೆ ಒಂದು ಯಾತ ಮಾಡಿಕೊಟ್ಟಿತ್ತು ಹಿಂಗೇನೆ ಒಬ್ರಿಗೆ, ಅದು ಗಿಡ ಮೂಲಿಕೆದು ನಮ್ಮ ತಾತ ಮಾಡೋದು ನಾನು ನೋಡ್ಕೊಂಡಿದ್ದೆ. ಅದಕ್ಕಾಗಿನ ಹ್ಞೂ ನಮ್ಮ ತಾತ ನೋ ಮಾಡೋದು ನೋಡ್ಕೊಂಡು ನಾನು ಹಿಂಗೆ ಮಾಡಿದ್ದು. ಅದು ಮಾಡಿದ್ದೀನಿ, ನನ್ನ ಕೈಯಾಗ ಗುಣ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಅವಾಗಿನ್ನೂ ಸಣ್ಣನಿದ್ದೆ, ಆವಾಗಲೇ ಒಂದಿಟ್ಟು ಕಣ್ಣಾಗೆ ಆಡಿಸಿ ನೋಡ್ಕೊಂಡಿದ್ದೆ. ಅದಕ್ಕಾಗಿನ ನಾನು ಮಾಡಿಕೊಟ್ಟೆ ಅಷ್ಟೇ. ನನಗೆಲ್ಲ ದುಡ್ಡು ಬೇಡ, ಕಾಸು ಬೇಡ, ಏನೂ ಕೊಡಬೇಡಿ ಅಣ್ಣ. ಅದ್ರಾಗೇನು ಏನು ಖರ್ಚಾಗಿಲ್ಲ, ಒಂದಿಷ್ಟು ಎಣ್ಣೆದು ಅಷ್ಟೇ. ಎಣ್ಣೆದು ಹೋದ್ರು ಹೋಗಲಿ, ಔಡ್ಲೆ ಎಣ್ಣೆದು ಔಡ್ಲೆಣ್ಣೆ ಹಾಕಿದ್ನಿ. ಔಡ್ಲೆ ಹಾಕ್ಬಿಟ್ಟು ಒಣಗಿರೋ ಔಡ್ಲಿದ್ದು ನಮ್ಮ ಮನೆಯಾಗೆ ಅವನು ತಂದು ಒಣಗಿರೋ ಔಡ್ಲನ ಹಾಕಿ ಯಾತು ಅದ್ರಾಗೆ ಮಿಷಿನಾಗ ಮಾಡ್ದಂಗೆ ನಾನೇ ತಯಾರ್ಸೀನಿ, ಯಾತು ಮಿಷಿನಾಗ ಹಾಕಿಲ್ಲ, ನೋಡೋಣ ಅಂತ. ಅಯ್ಯೋ ನಮಗಾಗಿ ಪಾಪ ನೀನು ಔಡ್ಲಾನ ಅವನ್ನ ಕುಟ್ಟಿ ಬೇಯಿಸಿ ಔಡ್ಲೆಣ್ಣೆ ತಯಾರು ಮಾಡಿ ಎಷ್ಟು ಕಷ್ಟ ಬಿದ್ದಿದ್ಯಲ್ಲಪ್ಪ. ದುಡ್ಡು ಬೇಡ ಅಂದರೆ ಹೆಂಗೆ ಸರಿ ಹೋಗುತ್ತೆ ನೀನು? ಹ್ಞೂ ದುಡ್ಡು ಇಸ್ಕೋಬೇಕಣಪ್ಪ ಅವು.
ಇಲ್ಲಣ್ಣ ಕೊಡಮಂತೆ. ಈರಮ್ಮ ಸೆನಕಾದ್ರೆ ಓಡಾಡಿದ್ರೆ ಇನ್ನು ಗ್ಯಾರಂಟಿ ಇಲ್ಲ, ಏನೋ ಒಂದು ಅಂದಾಜು ಮೇಲೆ ಕೊಡ್ತಿರೋದು ನೋಡೋಣ ನಮ್ಮ ತಾತನ ಹಿಂಗೆ ಮಾಡೋದು ಅಂತ. ಅಯ್ಯಪ್ಪ ಉಡ್ಲು ಹುಡಿಕೊಂಬಂದು ಉಡ್ಲೆ ಎಲ್ಲ ತಿಕ್ಕಿ ಅದನ್ನ ಕುದಿಸಿ ಎಣ್ಣೆ ಉಡ್ಲೆ ಎಣ್ಣೆ ಕುದಿಯಾ ತಕ್ಕ ಕುದಿಸಿ ಪ್ಯೂರ್ ಉಡ್ಲೆ ಎಣ್ಣೆ ಮಾಡಿರೋದು. ಹ್ಞೂ ಎಂಥ ಉಡ್ಲೆಣ್ಣೆ ತಯಾರಿಸಿ ಕೊಟ್ಟೈತೆ ನೋಡೋಣ ಅದೆಲ್ಲ ಏನಾಗುತ್ತೆ. ಅದರೊಳಕ್ಕೆ ಏನನ ಹಾಕಿ ಎಲ್ಲ ಕುದಿಸಿ ಮಾಡೈತೆ, ಅದ್ರಾಗ ಏನು ನಮ್ದೇನು ಹೋಗೋದೇನೂ ಇಲ್ಲ. ಇನ್ನೊಂದು ತಡಿಗೆ ಕಾಲು ಏನಾನ ನಿಮಗೆ ಏನಾನ ಅನ್ಸಿರೆ ಇನ್ನೊಂದು ತಡಿ ಬೇಕಾದ್ರೆ ತಗೊಂಡೋಗಕ್ಕೆ ಬಂದ್ರೆ ನೀವು ಕೊಡಿರಿ ಅಂತ. ಈ ಸತಿ ಮಾತ್ರ ಬೇಡವೇ ಬೇಡ.
ಏ ನೀನು ಸುಮ್ಕಿರಮ್ಮ, ಸುಮ್ಮನೆ ತಗೊಂಡೋದ್ರೆ ನಮಗೆ ಪಾಪ ಬಂದೇವ್ರೆ ಅಂತ ಊಟ ತಿಂಡಿ ಕಾಫಿ ಎಲ್ಲ ಕೊಟ್ಟಿದೀಯ. ಹ್ಞೂ ನೀನು ನಿಮ್ಮದು ದುಡ್ಡು ನಾನು ಖರ್ಚು ಮಾಡಿಸಿ ಇಲ್ಲಿಂದ ತಗೊಂಡೋದ್ರೆ ಅದಕ್ಕೆ ಅರ್ಥ ಇರಲ್ಲ ಕಣಮ್ಮ. ಒಂದು ಸಾವಿರ ರೂಪಾಯಿನ ತಗೊಳ್ರಿ ತಗ.
ಅಣ್ಣ ಸಾವಿರ ರೂಪಾಯಿ ಏನು ಬೇಡ, ಇನ್ನೊಂದು ತಡಿ ಬತ್ತಿಯಲ್ಲ ಅವಾಗ ಕೊಡ್ಮನ್ ಸುಮ್ಕಿರು, ಬಂದರೆ ಕೊಡ್ಮಂತೆ ಕಾಲು. ನಾವು ಸುಮ್ಮನೆ ತಗೊಂಡಿಗಳಪ್ಪ ಬರಲಿಲ್ಲ ಅಂದ್ರೆ ಬೇಜಾರಾದಂಗೆ ಆಗುತ್ತೆ. ನೀವು ಅಯ್ಯೋ ದುಡ್ಡು ಕೊಟ್ವಿ ನೋಡ ವಾಸಿ ಆಗಲಿಲ್ಲ ಅಂತ ಬೈಕ್ಯಂತೀರ. ಅದಕ್ಕಾಗಿ ಇನ್ನೊಂದು ತಡಿ ಬಂದಾಗ ಇದನ್ನ ಅದನ್ನ ಸೇರ್ಸಿ ಕೊಡ್ಮಂತಿ ವಾಸಿ ಆದರೆ. ವಾಸಿ ಆಗಲಿಲ್ವಾ ಆಮೇಲೆ ಬಂದು ಬೇಕಾದ್ರೆ ಇನ್ನೊಂದಿನ ಯಾವಾಗನ ಕೊಟ್ಟೋಗ್ಮಂತ ಸುಮ್ಕಿರು, ಇವಾಗ ಬೇಡ ಸುಮ್ಮನೆ. ನನಗೆ ಈರಮ್ಮನ ನೋಡಿರೆ ಅಯ್ಯೋ ಅನ್ಸುತ್ತೆ, ಅಮ್ಮಣ್ಣಂಗೆ ಅನ್ಸೇನಕ್ಕೈತೆ ಓಡಾಡಕ್ಕೆ ಬಂದ್ರೆ ಸಾಕಾಯ್ತು ದೇವ್ರ ದಯದಿಂದ ನಾನು ದೇವ್ರ ನೆನೆಸ್ಕೊಂಡು ಎಣ್ಣೆ ತಯಾರು ಮಾಡೀನಿ ಹಿಂಗಾಗೈತೆ ಅಂತ ಹೇಳಿ. ಹ್ಞೂ ನನಗೇನು ಹೇಳ್ತಾರೆ ಅದನ್ನ ಹೇಳಿದ್ರೆ ನಾನು ಅದನ್ನ ದೇವ್ರ ಹತ್ರ ಕೇಳ್ಕೊಂಡು ಎಣ್ಣೆ ತಯಾರು ಮಾಡಿಕೊಡ್ತೀನಿ. ನೋಡೋಣ ದೇವರೇ ಈರಮ್ಮ ಕಾಲು ಬರಂಗೆ ಮಾಡಪ್ಪ ಪಾಪ ಅಂತ ಹೇಳಿ ನಾನು ಬೇಡ್ಕೊಂಡೈನಿ. ಹ್ಞೂ ಹೆಂಗ ನೋಡೋಣ ಅದಿಲ್ಲಿ ಬತ್ತವೇನ ಸದ್ಯಕ್ಕಂತೂ ದುಡ್ಡು ಬೇಡ ಕಣಣ್ಣ, ಸುಮ್ಕಿರೋಣ. ಇದಾನಲ್ಲ ಅಣ್ಣಯ್ಯ, ಇದೇ ಇರಬೇಕು.
ತಮ್ಮ ಇಲ್ಲೇ ಇದಾನಲ್ಲ, ಮಾತಾಡ್ತಾ ಇದ್ದಾನೆ, ಯಾರೋ ಬಂದವ್ರೆ.
ಬತ್ತೀವಪ್ಪ, ಹೋಗಿ ಬತ್ತೀವಿ, ಒಂದಿಟ್ಟು ಕೆಲಸ ಐತೆ ನಮ್ಗೆ ಗೊತ್ತು ಬಟ್ಟೆ ಹೋಗ್ಬೇಕು, ಲೇಟ್ ಬೇರೆ ಆಯ್ತು, ಹೋಗ್ತೀವ. ಇನ್ನೊಂದು ದಿನ ಬರ್ಬೇಕಾರಣ್ಣ, ಬೋರಂಗಿದ್ರೆ ಏನೋ ನಿಮಗೆ ತಗೋಬೇಕು ಅನ್ಸಿರೆ ಇನ್ನೊಂದು ದಿನ ಫೋನ್ ಮಾಡಿರಿ, ಒಂದಿನ ಮುಂಚಾಗ್ಲೇ ಒಂದಿನ ಮುಂಚಾಗಲೇ ಫೋನ್ ಮಾಡಿದ್ರೆ ನಾನೆಲ್ಲ ರೆಡಿ ಮಾಡಿ ಇಕ್ಕೊಂತೀನಿ ಸರಿನೇ. ಅವನ್ನೆಲ್ಲ ತಂದು ಒಂದೇ ಪಟ್ಟು ಒಣಗಿಕ್ಕೊಂಬಕ್ಕಾಗಲ್ಲ, ಅವಾಗ ತಂದು ಅವಾಗ ಮಾಡಿದ್ರೆ ಮಾತ್ರ ಅದು ರಸ ಎಲ್ಲ ಇರುತ್ತಲ್ಲ, ಅದಕ್ಕೆ ಇದಾಗೋದು. ಒಣಗಿರೆ ಎಲೆಗಳಾಗಲಿ ಸೊಪ್ಪಾಗಲಿ ಅದೆಲ್ಲನ ಒಣಗಿರೆ ಚೆನ್ನಾಗಿರಲ್ಲ, ಬಿಸಿಲು ಹೊತ್ಕೊಂಡು ರಸ ಹಿಂಬ್ರಿಕೆ ಬಿಟ್ಟರೆ ಅದು ಏನಕ್ಕೂ ಬರೋಲ್ಲ. ಅದಕ್ಕಾಗಿ ಅದರ ರಸ ಇದ್ದಂಗೆ ಮಾಡಿರಿ ಏನೋ ಒಂದು ಅನುಕೂಲ ಆಗುತ್ತೆ. ಬರೋಂಗಿದ್ರೆ ಒಂದಿನ ಮುಂದಾಗಲೇ ಫೋನ್ ಮಾಡ್ರಣ. ಹ್ಞೂ ಸರಿ ಆಯಿತು, ಬಾರಮ್ಮ ಹೋಗೋಣ, ತಗೊಂಬಾ ಹಿಡ್ಕ ಬಾ, ನಾನು ಇತ್ಲಾಗ ಎತ್ಕೊಂತೀನಿ ಬಾ ಇತ್ಲಾಗೆ ಹೇಳಿ ಹಂಗೆ ಮ್ಯಾಲೆ ಕೆನ್ ನೋಡಿ. ಓ ವಿಶಾಲಮ್ಮ, ಯಾವಾಗ ಬಂದ್ರಿ? ಯಾವಾಗ ಬಂದ ಪಾಪ?
ಈಗ ಇನ್ನ ಇವಾಗಿನ ಬಂದ್ವಿ. ಹ್ಞೂ ಏನೋ ಎಲ್ಲ ಎಣ್ಣೆ ಮಿಲ್ ಮಾಡ್ತಾ ಇದ್ದೀರಂತೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಕುತ್ಕೊ ಬರ್ರಿ ಅಣ್ಣ, ಬಾರಕ್ಕ ಕುತ್ಕೊ ಬಾ.
ನಮಗಿನ್ನ ಸಣ್ಣರು. ಹ್ಞೂ ವಿಶಾಲಮ್ಮ ಅನ್ನು.
ಹೆಂಗ ಅಕ್ಕ ಅಣ್ಣ ಅಮ್ಮಂಗೆ ಆಗುತ್ತೆ ಯಾರನ್ನ ಆತು. ಯಾವಾಗ ಬಂದ್ರಿ? ಈಗ ಇನ್ನ ಇವಾಗಿನ ಬಂದ್ವಿ, ಎಣ್ಣೆ ಮಿಲ್ಲು ನೋಡೋಣ ಅಂತ ಹೇಳಿ. ಎಲ್ಲ ಚೆನ್ನಾಗೇನೋ ಚೆನ್ನಾಗಿ ವರ್ಕೌಟ್ ಆಗ್ತೈತಂತೆ.
ಹ್ಞೂನಮ್ಮ, ವರ್ಕೌಟ್ ಆಗ್ತೈತೆ, ಪರವಾಗಿಲ್ಲ, ಚೆನ್ನಾಗಿ ಆಗ್ತೈತೆ ಕಣಮ್ಮ, ಚೆನ್ನಾಗಿ ಆಗುತ್ತೆ. ಯಾರ್ಯಾರು ಹಂಗಂತ ಹೇಳಿ ಫೋನ್ ಮಾಡಿದ್ರು ನನ್ನ ತಾಯಿ, ನಿಮ್ಮ ಅಣ್ಣಯ್ಯ ಒಳ್ಳೆ ಎಣ್ಣೆ ಮೇಲೆ ಮಾಡ್ಯವನೇ ಚೆನ್ನಾಗಿ ಆಗುತ್ತೆ ಎಣ್ಣೆ, ಅತ್ತೆ ಎಣ್ಣೆ ತಯಾರಿಸ್ಕೊಡ್ತಾನೆ ಅಂತ. ಈಗ ಯಾರ್ಗ ಇವರಿಗೆ ಕಾಲಿಲ್ದರ್ಗೇನೋ ಎಣ್ಣೆ ಕೊಟ್ಟೆ? ಹ್ಞೂ ಈ ಎಮ್ಗೆ ಯಾಕನ ಕಾಲು ಭಾಳ ದಿನದಿಂದ ಓಡಾಡಕ್ಕೆ ಬರಲ್ವಂತೆ, ಅದಕ್ಕೆ ಬಂದು ಕೇಳಿರ, ಅದಕ್ಕೆ ಅತ್ತ ಕೊಟ್ಟೆ. ಹ್ಞೂ ಕೊಡು ಅಂತ ಕೇಳಿರು, ಏನೋ ತಯಾರು ಮಾಡ್ಕೊಂಡು ಕೊಟ್ಟನತ್ತ ನನ್ನ ಕೈಯಾಗಿದ್ದಿದ್ದ. ನಾನು ಏನೋ ಅವಾಗ ನಮ್ಮ ಅಜ್ಜನ ಕಾಲ್ದಾಗ ಏನೋ ಒಂದಿಟ್ಟು ತಿಳ್ಕೊಂಡಿದ್ದೆ, ನಮ್ಮ ತಾತ ಕೊಡೋದು ಹೇಳು, ನಮ್ಮ ತಾತ ಪಂಡಿತರು, ನಮ್ಮ ತಾತ ತಾತ ಮಾಡಿ ಕೊಡೋದು, ಅದನ್ನ ನೋಡಿ ನಾನು ಕಲ್ಕೊಂಡಿದ್ದೆ. ಹ್ಞೂ ನೋಡ್ಕೊಂಡಿದ್ದೆ ಅವಾಗ.
ಪರವಾಗಿಲ್ಲ ಸೇವಂತಿ, ನಾನು ಕೆಂಪು ರಾಯಣ್ಣಂಗೆ ಏನು ಸಿ ತಿಳಿಯಲ್ಲ ಅನ್ಕೊಂಡಿದ್ದೆ. ನಿನ್ನ ಮದುವೆ ಆದಾಗಿಂದಲೂ ಒಂದಿಟ್ಟು ಚುರುಕಾತ್ ಕಣೆ, ಒಂದಿಟ್ಟು ಚುರುಕಾಗೈತೆ, ಪರವಾಗಿಲ್ಲ. ಹ್ಞೂನಕ್ಕ, ಹ್ಞೂ ನಾನೇ ದಿನ ದಿನಕ್ಕೂ ದಿನ ದಿನಕ್ಕೂ ಸ್ವಲ್ಪ ಅಪ್ಡೇಟ್ ಮಾಡಿಸಿದ್ದೀನಿ. ಹ್ಞೂ ಮೊದಲು ಏನೂ ಗೊತ್ತಾಗ್ತಿರ್ಲಿಲ್ಲ ಏನಿಲ್ಲ, ಇವಾಗೆಲ್ಲ ಗೊತ್ತಾಗುತ್ತೆ ದುಡ್ಡಿಂದಾಗಲಿ ಎಲ್ಲನ ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಆಗ್ತಾ ಐತೆ. ಮಾವತ್ತಿಗೆ ಬಾರಪ್ಪ ನೋಡ್ಕೊಂಡು ಹೋಗೋಣ, ನಿನ್ನ ತಮ್ಮ ಮಾಡಿದನಂತೆ ಅಂಗಡಿನ ಅಂತ ಹೇಳಿ ಅದಕ್ಕೆ ಬಂದ್ವಿ.
ಬಾರೇವು ವಿಶಾಲ, ಕೂತ್ಕೊಳ್ಳಮ್ಮ.
ಏನಿಲ್ಲ, ನಾವು ಸುಮ್ಮನೆ ನೋಡೋಣ ಅಂಗಡಿ ಹೆಂಗೆ ಮಾಡ್ಯಾವ್ರೆ ಅಂತ ಹೇಳಿ ಬಂದ್ವಿ. ಹ್ಞೂ ಅದೇ ನಾವು ಮನೆ ಖಾಲಿ ಮಾಡ್ಕೊಂಬ ಬರೋಣ ಅಂತಿದ್ವಿ ಬೆಂಗಳೂರಿಂದನ.
ಹಬ್ಬಕ್ಕೆ ಇಲ್ಲಿಗೆ ಬರೋಣ, ಹಬ್ಬಕ್ಕೆ ನೀನು ಇಲ್ಲಿಗೆ ಶಿಫ್ಟ್ ಆಗೋಣ ಅಂತ. ಅಲ್ಲೇ ಇರ್ರಿ, ಇನ್ನೇನು ಮಾಡ್ತೀರಿ ಇಲ್ಲಿ? ಏನೈತೆ ಕೆಲಸ?
ಇಲ್ಲಿ ಯಾವ್ದಾರ ಒಂದು ಕೆಲಸ ನೋಡ್ಕೊಂಡು ಹುಡುಗರ್ನ ಬೇರೆ ಅಲ್ಲಿ ಸ್ಕೂಲಿಗೆ ಕಳ್ಸೋಕ್ಕೆ ಸ್ಕೂಲ್ ದೂರ ಕಣಮ್ಮ, ಅದಕ್ಕೆ ಅತ್ಲಾಗೆ ಇಲ್ಲೇ ಸ್ಕೂಲಿಗೆ ಕಳಿಸ್ಕೊಂಡು ಅತ್ಲಾಗೆ ಇಲ್ಲೇ ಇರೋಣ ಅಂತ. ಹೌದೇನು? ಮತ್ತು ಪಾಪ ಚೆನ್ನಾಗಿದ್ದಾನೆ ಅಮ್ಮಣಿನೂ ಪಾಪ ಇಬ್ಬರಳು ಎಲ್ಲಿ ಬಿಟ್ಟು ಬಂದಿದ್ರ?
ಏ ಅವರು ಅಲ್ಲೇ ಇದ್ದಾರೆ, ಅಮ್ಮರ ಮನೆ ಬಿಟ್ಟು ಬಂದಿದ್ದೀವಿ. ಅಲ್ಲಿ ಸ್ಕೂಲ್ ದೂರ, ಮತ್ತು ಹೋಗೋಕ್ಕೂ ಬರೋಕ್ಕೂ ತುಂಬ ರಿಸ್ಕ್ ಆಗುತ್ತೆ, ಫೀಸ್ಗಳೆಲ್ಲ ಜಾಸ್ತಿ. ಅದಕ್ಕೋಸ್ಕರನ ಇಲ್ಲೇ ಕಡಿಮೆ ಫೀಸಲ್ಲ ಹಳ್ಳಿಯಾಗಿರೋ ಸ್ಕೂಲ್ಗಳಿಗೆ, ಅದಕ್ಕೇನೆ ಇಲ್ಲೇ ಹಾಕೋಣ ಅಂತೇಳಿ. ಒಬ್ಬೊಬ್ರಿಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಬರುತ್ತಂತೆಲ್ಲ, ಒಬ್ಬೊಬ್ರಿಗೆ ಐವತ್ತೈವತ್ತು ಸಾವಿರ ಬರುತ್ತೆ. ಅದಕ್ಕಾಗಿ ನಾವು ಓದ್ಸೋಕ್ಕಾಗಲ್ಲ ಅಂತ ಇಲ್ಲಿಗೆ ಬರ್ತೀವಿ ನಾವು.
ಸರಿ ಆಯಿತು ಬರ್ರಿ. ಹ್ಞೂ ಇನ್ನೇನು ಅಮ್ಮ ಹೆಂಗೆ ಅಂಬ್ಲಿಲ್ವಲ್ಲ ಯಾವ್ದಾಗ ಬರ್ತಾರೆ ಅಂತ ಅಮ್ಮ ಏನೋ ಅಪ್ಪಯ್ಯ ಇಬ್ಬರಳು ಹಂಗೆ ಅಂಬ್ಲಿಲ್ಲ.
ನಾವು ಹೋದ್ವಿ, ಹೋಗಿದಾರೆ ಅವರು ಅಂಗಡಿ ಮಾಡಿದ್ದಾರೆ ಅಂದ್ರ, ಅದಕ್ಕೆ ನೋಡ್ಕೊಂಡು ಹೋಗೋಣಂತ ಬಂದ್ವಿ. ಹ್ಞೂ ಫೋನ ನೀರು ಮೇರೆ ಹಂಗಂತಿದ್ದಲ್ಲ ಕೆಂಪರಾಯಣ, ಅದಕ್ಕೆ ಬಂದ್ವಿ. ಕುತ್ಕೊ ಬರ್ರಿ, ಟೀನ ತಗೊಂಬರ್ಲೆ. ಊಟ ಮಾಡಿದ್ರೆ ಮನೆ ತಗೆ ಅನ್ನ ಸಾರು ಎಲ್ಲ ಮಾಡಿಕ್ ಬಂದಿದ್ದೆ.
ಏ ಊಟ ಏನು ಮಾಡಿರ್ಲಿಲ್ಲ ಕಣಮ್ಮ, ನೀನು ನಾವೇ ಮಾಡ್ಕೊಂಬಂದಿದ್ವಿ. ಇವ್ರ ಅಮ್ಮ ಊರಿಗೆ ಬೇರೆ ಹೋಗಿದ್ವಿ, ಅಲ್ಲಿ ಊಟ ಮಾಡಿದ್ವಿ. ಇನ್ನೇನು ಬೇಡ ಅದಕ್ಕೆ ನೋಡೋಣ ಅಂತ ಬಂದ್ವಿ. ಪರವಾಗಿಲ್ಲ ಅಣ್ಣ ವ್ಯಾಪಾರ? ಹ್ಞೂ ಪರವಾಗಿಲ್ಲ ಕಣಪ್ಪ, ಎಲ್ಲ ಮನೆ ತಾಗೆ ತಯಾರು ಮಾಡ್ತೀವಿ, ಪರವಾಗಿಲ್ಲ. ಹ್ಞೂ ಚೆನ್ನಾಗಿ ಆಗುತ್ತೆ. ಇವ್ರ ಅಣ್ಣ ಒಂದಿಟ್ಟು ಕೊಟ್ಟರು ದುಡ್ಡ, ಸಾಲ ಮಾಡಿ ಮಾಡಿದ್ದೀನಿ ಕಣಪ್ಪ. ಹ್ಞೂ ಇನ್ನೇನು ಮಾಡೋಣ, ನಾನು ನಿನ್ನ ಕೇಳೋಣ ಅನ್ಕೊಂಡು ನನ್ನ ತಮ್ಮಂತ ಕೇಳ್ತೀನಿ ಅಂದೆ, ಏಳು ಬಿಡತ್ತ ನಮ್ಮ ಅಣ್ಣ ತಗ ಇಸ್ಕೊಂಡ್ರೆ ಆತು ಅಂದ್ಲು. ಅದಕ್ಕೆ ಅತ್ತ ಸುಮ್ಮನಾದೆ.
ಚೆನ್ನಾಗಿ ಮಾಡಿದ್ದೀರಿ ಹೇಳಪ್ಪ, ಒಳ್ಳೆ ನೋಡೋಕೆ ಸಖತ್ತಾಗೈತೆ ಅಂಗಡಿ.
ನನ್ನ ತಮ್ಮ ತಮ್ಮನ ಹೆಂಡ್ತಿ ಬಂದಿದ್ದಾರೆ. ಕೊನೆಗೂ ಎಲ್ಲ ಗಿಡ ಮೂಲಿಕೆಗಳು ಉಳ್ ಹುಡ್ಕಿ ಸೊಪ್ಪು ಮತ್ತು ಏನೇನೋ ಎಲೆಗಳು ಎಲ್ಲ ಹುಡ್ಕಿ ಅವ್ರಿಗೆ ಎಣ್ಣೆ ತಯಾರು ಮಾಡಿಕೊಟ್ಟೆ. ಇನ್ನು ನನಗೇನು ಗ್ಯಾರಂಟಿ ಇಲ್ಲ, ಸುಮ್ಮನೆ ಒಂದು ನಿಗುಕ್ಕೆ ನಮ್ಮ ತಾತ ಅವಾಗ ಪಂಡಿತರಾಗಿದ್ದರು. ನಾನು ಅವಾಗ ನೋಡ್ಕೊಂತಿದ್ದೆ, ಎಲ್ಲ ಬರೋರು ಅವಾಗ ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ ಜಾಸ್ತಿ. ಪ್ರತಿಯೊಂದು ಒಂದು ಉಳ್ಕಡ್ಡಿಗಾಗಿರ್ಬೋದು, ಉಳ್ಕಡ್ಡಿ ಆಗ್ತಾವಲ್ಲ ಅದಕ್ಕೂ, ಮತ್ತು ಗುಳ್ಳೆ, ಮತ್ತು ತೀಟೆ, ಮೈಯೆಲ್ಲ ತೀಟೆ ಆಗುತ್ತಲ್ಲ ಅದಕ್ಕೂ, ಅಲರ್ಜಿ ಆಗುತ್ತಲ್ಲ ಅದಕ್ಕೂ, ಮೈಯೆಲ್ಲ ಕಪ್ಪು ಕಪ್ಪು ಬಣ್ಣ ಅಂಥರ ಆಗುತ್ತಲ್ಲ ಅದಕ್ಕೂ, ಮತ್ತು ಇನ್ನೂ ಏನೇನೋ ಬೇರೆ ಬೇರೆ ಕಾಯಿಲೆಗಳೆಲ್ಲ, ಈಗ ಹಾವು ಕಡ್ದಿರೋದಕ್ಕೂ ಚೇಳು ಕಡ್ದಿರೋದಕ್ಕೂ ಅದಕ್ಕೆಲ್ಲ ಔಷಧಿ ಕೊಡೋದು ನಮ್ಮ ತಾತ. ಹ್ಞೂ ಅದನ್ನೆಲ್ಲ ನಾನು ಅವಾಗ ನೋಡ್ಕೊಂಡಿದ್ದೆ ಅದನ್ನೆಲ್ಲನ. ಅವಾಗ ಎಲ್ಲರೂ ಬೋರರು, ನನಗೆ ಅವಾಗೇನು ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ, ಹಂಗಂದ್ರೂ ಒಂದಿಷ್ಟಿಟ್ಟು ನೋಡ್ಕೊಂತಿದ್ದೆ. ಆವಾಗ ನಾನು ಅದನ್ನೆಲ್ಲನೂ ತಿಳ್ಕೊಂಡೀನಿ. ಹ್ಞೂ ಅದಕ್ಕೆ ಅವನ್ನೆಲ್ಲನ ಸೊಪ್ಪುಗಳು ತಂದು, ಯಾಕಂದರೆ ಹಸಿ ಸೊಪ್ಪು ತಂದ್ರೆ ರಸ ಇರುತ್ತೆ, ಅವ ಮಾಡ್ಬೇಕು ಚೆನ್ನಾಗಿ ಒಳ್ಳೆ ಇದಾಗುತ್ತೆ. ಕೊಟ್ಟಿದ್ದೀನಿ. ಇನ್ನು ದೇವ್ರ ದಯದಿಂದ ಬಂದ್ರೆ ಸಾಕಾಯ್ತು ಪಾಪ ಈರಮ್ಮ ಕಾಲು. ನನ್ನ ತಮ್ಮ ತಮ್ಮನ ಹೆಂಡ್ತಿ ಇವರು, ನನ್ನ ತಮ್ಮನ ಹೆಂಡ್ತಿ ಹೆಸ್ರು ವಿಶಾಲ, ನಮ್ಮ ತಮ್ಮನ ಹೆಸರು ರೇವು, ರೇವು ವಿಶಾಲ ಅಂತ ಹೇಳಿ. ಬಂದೇವ್ರು ಇವತ್ತು ಅಂಗಡಿ ನೋಡ್ಕೊಂಡು ಹೋಗೋಕ್ಕೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.